Thank you sir. ಶುಭವಾಗಲಿ ನಿಮ್ಮ ಪ್ರೊಡಕ್ಷನ್ ಹೌಸ್ಗೆ, ನಿಮ್ಮ ನಿರ್ಮಾಣ ಸಂಸ್ಥೆಗೆ ಒಳ್ಳೇದಾಗ್ಲಿ, ನಿಮಗೆ ಒಳ್ಳೇದಾಗ್ಲಿ ಅಂತ ವಿಶ್ ಮಾಡ್ತಾ, ಇನ್ನು ಈ ಸಿನಿಮಾಗೆ 5 ಬ್ಯೂಟಿಫುಲ್ ಹಾಡುಗಳನ್ನ ಕೊಟ್ಟಿರುವಂತಹ ಸಂಗೀತ ನಿರ್ದೇಶಕರನ್ನ ವೇದಿಕೆಗೆ ಬರಮಾಡ್ಕೊಳ್ಳೋಣ. ರಾಜ್ಯ ಪ್ರಶಸ್ತಿ ವಿಜೇತರು, ಹಿಂದೆ ಮಾಡಿರುವಂತಹ ಮುದ್ದು ಮನಸ್ಸೇ ಸಿನಿಮಾಗೆ ಸ್ಟೇಟ್ ಅವಾರ್ಡ್ ಅನ್ನ ಪಡ್ಕೊಂಡಿರುವಂತಹ ವಿನೀತ್ ರಾಜ್ ಅವರು ಇದೀಗ ವೇದಿಕೆ ಮೇಲೆ ಆಗಮಿಸಲಿದ್ದಾರೆ. ಈ ಸಿನಿಮಾದಲ್ಲಿ 5 ಬ್ಯೂಟಿಫುಲ್ ಹಾಡುಗಳಿದೆ ಅಂತ ಹೇಳ್ತಿದ್ರು. ಯಾವ ರೀತಿಯ ಹಾಡುಗಳಿದೆ, ಆ ಜರ್ನಿ ಹೇಗಿತ್ತು ಅಂತ ಕೇಳೋಣ.
ಜಾಸ್ತಿ ಪ್ರೀತಿ it's basically ಒಂದು ಲವ್ ಸ್ಟೋರಿ, ಅದರಲ್ಲಿ ಬೇರೆ ವಿಷಯಗಳು ಕೂಡ ಇದೆ. But musically from my point of view ಅದೊಂದು ಲವ್ ಸ್ಟೋರಿ ಇತ್ತು. So all the shades of love ಏನೇನು ಬೇಕಿತ್ತು ಅದೆಲ್ಲ ಅದಕ್ಕೆ ಸಂಬಂಧಪಟ್ಟಂದು ಸಾಂಗ್ಸ್ ಎಲ್ಲ ಮಾಡಿದ್ದೀನಿ. 5 ಸಾಂಗ್ಸ್ ಇದೆ. ಅನುರಾಧ ಭಟ್ ಅವರು, ವಿಜಯ್ ಪ್ರಕಾಶ್ ಅವರು, ಬದ್ರಿ ಪ್ರಸಾದ್ ಅವರು, ಮತ್ತು ಸುಪ್ರಿಯಾ ರಾಮ್ ಅವರು ಹಾಡಿದ್ದಾರೆ. ಮತ್ತು ಇಬ್ಬರು ಹೊಸ ಸಿಂಗರ್ಸು ಇಂಟ್ರೊಡ್ಯೂಸ್ ಮಾಡಿದ್ದೀವಿ. ಅವ್ರ ಹೆಸರು ಮಲ್ಲಿಕಾರ್ಜುನ್ ಅಂತ ಮತ್ತು ಪ್ರಿಯಾ ಮಾಲಿ ಅಂತ. ಪ್ರಿಯಾ ಮಾಲಿ ಅವರು ಆ್ಯಕ್ಚುಲಿ ನಮ್ಮ ಸಾಂಗ್ ಹಾಡಿದ ಮೇಲೆ ಅವರಿಗೆ ಈ ಜವಾನ್ ಸಿನಿಮಾದಲ್ಲಿ ತಮಿಳ್ ವರ್ಷನ್ ಅವ್ರಿಗೆ ಹಾಡೋಕ್ಕೆ ಒಂದು ಆಪರ್ಚುನಿಟಿ ಸಿಕ್ತು with Anirudh. But that was our discovery, so we are proud of it. Okay, so that's it. Songs ಬರೆದಿರೋದು ಅರುಣ್ ಮಾನವ್. ಆ್ಯಕ್ಚುಲಿ ತುಂಬ ಚೆನ್ನಾಗಿ ಬರ್ದು. Is basically a writer. ಅವರು ನನಗೆ ಫಸ್ಟ್ ಮೀಟ್ ಆದಾಗ ಜಸ್ಟ್ ಆಸ್ ಅ ಡೈರೆಕ್ಟರ್ ಅಂತ ಬಂದು ಕತೆ, ಈಗ ಎಷ್ಟೋ ಜನ ಡೈರೆಕ್ಟರ್ಸ್ ಬಂದು ಕತೆ ಹೇಳ್ಬೇಕಾದ್ರೆ ಶಾರ್ಟ್ಸ್ ಹೇಳ್ಬಿಡ್ತಾರೆ ಅವರು. ಬಟ್ ಇವ್ರು ಗೊತ್ತಾಗುತ್ತೆ ಇವ್ರು ರೈಟರ್ ಅಂತ, because he came and told me a story, actual story ಹೇಳಿದ್ರು ಅವರು, like a story teller, which is a very good thing. ಯಾಕಂದ್ರೆ ಒಂದು ಸಿನಿಮಾಗೆ ನಮ್ಗೆ ಬೇಕಾಗಿರೋದು ರೈಟರ್ಸ್. ಈಗ ಲಾಟ್ ಆಫ್ ಫಿಲ್ಮ್ಸ್ ಆಗ ಈಗ ಯಾಕೆ why they are falling flat is writing ಕಮ್ಮಿ ಇದೆ, ವಿಜುವಲ್ಸ್ ಇದೆ, ಸಿನಿಮಾಟೋಗ್ರಫಿ ಇದೆ, ಮ್ಯೂಸಿಕ್ ಇದೆ, ಎಲ್ಲ ಇದೆ, ರೈಟಿಂಗ್ ಕೊರತೆ ಬೀಳುತ್ತೆ. I think Arun Manav is a very good find, ಯಾಕಂದ್ರೆ ಅವರು ಪ್ರಾಪರ್ ರೈಟರು. ಸೊ ಈಗ ನಾವು ಏನು ಬೇರೆ ಭಾಷೆಗಳೆಲ್ಲ ನೋಡ್ತಾ ಇದೀವಿ, ಮಲಯಾಳಂ ಫಿಲ್ಮ್ ಫಾರ್ ಎಕ್ಸಾಂಪಲ್ ನಾವು ನೋಡ್ತಾ ಇದೀವಿ, ಎಷ್ಟು ಚೆನ್ನಾಗಿ ಬರ್ತಾ ಇದೆ, ಒಳ್ಳೆ ಸಿನಿಮಾ ಮಾಡ್ತಾ ಇದ್ದಾರೆ, because they have a long history of supporting writers, respecting writers. ನನ್ಗೆ ಅನಿಸ್ತಾ ಇದೆ ಈ ಸಿನಿಮಾ ಮೂಲಕ ಇವರು ಒಂದು ರೈಟರ್ ಆಗಿ ಬೇಸಿಕಲಿ ನಿಮಗೆ ಕಾಣಿಸ್ಕೊಳ್ತಾರೆ. I think is a good writer. ಮತ್ತೆ ಸಿನಿಮಾನು ತುಂಬಾ ಚೆನ್ನಾಗಿ ಬಂದಿದೆ, it's really good. So ನಿಮ್ದೆಲ್ಲರ support ಇರಲಿ ಆ್ಯಂಡ್ ಹಾಡುಗಳು ಕೇಳಿ ಹೇಳಿ ಹೇಗಿದೆ ಅಂತ. Thank you so much.
ಈ ಜಾಸ್ತಿ ಪ್ರೀತಿ ಫೋಟೋಗ್ರಾಫರು ಸತೀಶ್. ಆ್ಯಕ್ಚುಲಿ ಅವರು ಬ್ಯುಸಿ ಇದ್ರು ಅವಾಗ. ಈ ಸಿನಿಮಾ ಸ್ಟಾರ್ಟ್ ಆಗಿ ಇನ್ನೊಂದು 20% ಇದ್ದಾಗ ಅವ್ರಿಗೇನು ಬೇರೆ ಕೆಲಸ ಇತ್ತು, ಬೇರೆ ಪಿಕ್ಚರ್ ಇತ್ತು ತಮಿಳು, ಅಲ್ಲಿ ಹೋಗಿದ್ರು. ಫೋನ್ ಮಾಡಿ ಹೇಳಿದ್ರು, ಅಣ್ಣ ಮಾಡಿಕೊಡಿ ಒಂಚೂರು ಅಂತ. ಅದನ್ನು ಮಾಡಿಕೊಟ್ಟಿದ್ದೀನಿ. ಎಲ್ರಿಗೂ ನಾನು ನಮಸ್ಕಾರ ಹೇಳ್ತೀನಿ. ಮುಂದೆ ಮಾತಾಡ್ತಾ ಸತೀಶ್.
ಎಲ್ಲರಿಗೂ ನಮಸ್ತೆ. ಆ್ಯಕ್ಚುಲಿ ಈ ಸಿನಿಮಾ ನನಗೆ ಫಸ್ಟ್ ಮೂವಿ. ಆ್ಯಕ್ಚುಲಿ ನಾನು ಆ್ಯಕ್ಚುಲಿ ಒಂದು ಸ್ಟುಡಿಯೋನಲ್ಲಿ ವರ್ಕ್ ಮಾಡ್ತಿದ್ದಾಗ ಅರುಣ್ ಅವ್ರನ್ನ ಮೀಟ್ ಮಾಡಿದ್ದೆ. ಸೊ ಆವಾಗ ಈ ಕಾನ್ಸೆಪ್ಟ್ ಬಗ್ಗೆ ಮಾತಾಡಿದಾಗ ಓಕೆ ಬ್ರದರ್ ಮಾಡ್ಬೋದು ಅನ್ನೋ ಒಂದು ಡಿಸ್ಕಷನ್ಸ್ ಮಾಡಿದ್ವಿ. ಆಮೇಲೆ ಲೊಕೇಶನ್ಸು ತುಂಬ ಬೇರೆ ಬೇರೆ ಲೊಕೇಶನ್ಸ್ ನೋಡೋ ಒಂದು ಸಿಚುವೇಶನ್ಸ್ ಬಂದಾಗ ಎಲ್ಲನೂ ನಿಯರ್ ಬೈ ಸಿಕ್ತು ನಮಗೆ. ಇದರಲ್ಲಿ ಒಂದು ಫಾರೆಸ್ಟ್ ಆಗಲಿ, ಒಂದು ಫೈಟ್ ಸೀನ್ ಇರುತ್ತೆ, ಅದು ಸರ್ಜಾಪುರಲ್ಲಿ ಇದೆ ಅಂತ ಯಾರಿಗೂ ಗೊತ್ತಿಲ್ಲ, ನಿಜ ನನಗೆ ಗೊತ್ತಿಲ್ಲ. ಸರ್ಜಾಪುರಲ್ಲಿ ಆಲ್ಮೋಸ್ಟ್ ಈಗ ಅದನ್ನ ಕ್ಲೋಸ್ ಮಾಡವ್ರೆ ಆ ಫಾರೆಸ್ಟು. ಸೊ ಅಂಥ ಲೊಕೇಶನ್ಸ್ ಆಗಲಿ, ಪ್ಲ್ಯಾನಿಂಗ್, ಎಕ್ಸಿಕ್ಯೂಷನ್ಸು, ಇದನ್ನು ತುಂಬ ಡಿಸ್ಕಷನ್ಸ್ ಮಾಡಿದ್ದೀವಿ. ಆ್ಯಂಡ್ ಟೆಕ್ನಿಕಲ್ಲಿ ನಾನು ಅವ್ರ ಹತ್ರ ಕೇಳಿದ್ದು ಬಂದ್ಬಿಟ್ಟು ಒಂದು ಒಳ್ಳೆ ಎಕ್ವಿಪ್ಮೆಂಟ್ಸ್ ಹಾಕಿ ಒಳ್ಳೆ ಟೀಮ್ ಜೊತೆ ವರ್ಕ್ ಮಾಡಿದ್ರೆ ಇದೊಂದು the best output ಸಿಗ್ಬೋದು ಅನ್ನೋದು ನಾನು ಅವ್ರ ಹತ್ರ ಕೇಳಿಕೊಂಡೆ. ಸೊ ಆವಾಗ ನಾನು ಮಲ್ಲಿಕಾ ಸರ್ನ ಮೀಟ್ ಮಾಡಿದ್ದು. ಇವ್ರ ಟೀಮ್ ಬಗ್ಗೆ ಮಾತಾಡಬೇಕಂದ್ರೆ it's as A fresher ನಾನು ವರ್ಕ್ ಮಾಡಿದಾಗ ಅವ್ರ ಟೀಮ್ ಸಪೋರ್ಟ್ ಚೆನ್ನಾಗಿತ್ತು ನನಗೆ. ಈಚ್ ಎವ್ರಿ ಅಸಿಸ್ಟೆಂಟು ಕೋಆಪ್ರೇಟ್ ಮಾಡಿದ್ದಕ್ಕೆ ಇಲ್ಲೊಂದು ಔಟ್ಪುಟ್ ನನಗೆ ಬೆಸ್ಟಾಗಿ ಸಿಕ್ತು. ಈ ಸಿನಿಮಾ the best try ಮಾಡಿದ್ದು ಮೊದಲು ಆ್ಯಕ್ಚುಲಿ ನಮ್ಮ ಪ್ರೊಡ್ಯೂಸರ್ ಸರ್ಸು ಶಿವರಾಮ್ ಸರ್ನ ಮೀಟ್ ಮಾಡಿದಾಗ ಅವ್ರ ಮೋಟಿವ್ ಬೇರೆ ಇತ್ತು. ಬಟ್ ಅವ್ರು ಎವ್ರಿ ಡೇ ಕೇಳೋದು ನನ್ನ, ಇವತ್ತು ಹೆಂಗಿತ್ತು, ಚೆನ್ನಾಗಿ ಬಂದಿದೆಯಾ, ಆ ಒಂದು ಪ್ರಶ್ನೆ ಇತ್ತು ಅವ್ರ ಕಡೆ. ಆ್ಯಂಡ್ ಫೈನಲಿ ನಾವು ಒಂದು ಔಟ್ಪುಟ್ ತಂದ್ವಿ. Dharma sir is a special person. ಒಂದು ಫಸ್ಟ್ ಮೂವಿಯಲ್ಲಿ ಒಂದು ದೊಡ್ಡ ಹೀರೋ ಜೊತೆ ವರ್ಕ್ ಮಾಡಿದಾಗ ನನಗೆ ಹೆಂಗೆ ನಾನು ಜಸ್ಟಿಫೈ ಮಾಡ್ತಿದ್ದೀನ, ಫ್ರೇಮಲ್ಲಿ ನಾನು ಅವ್ರನ್ನ ಕರೆಕ್ಟಾಗಿ ಆ ಫೋಕಸ್ ಆಗಲಿ ಲೈಟಿಂಗ್ ಆಗಲಿ ಮಾಡ್ತಿದ್ದೀನ ಅನ್ನೋ ಒಂದು ನನಗೊಂದು ಇದಿತ್ತು. But he cooperated very well. Marking ಎಲ್ಲನೂ ಅವರು ಒಂದು ಪ್ರೊಫೆಷನಲ್ ಆಗಿ ನನಗೆ ಒಂದು ಸಪೋರ್ಟ್ ಕೊಟ್ಟರು. ಈಚ್ ಎವ್ರಿ ಆರ್ಟಿಸ್ಟ್, ಮುರಳಿ ಸರ್ ಆಗಲಿ, ಹೀರೋಯಿನ್ಸ್ ಆಗಲಿ, ಎಲ್ಲ ಆರ್ಟಿಸ್ಟು ಒಳ್ಳೆ ಕೋಆಪರೇಟ್ ಮಾಡಿದ್ರು. ಸೊ ನನಗೆ ಫಸ್ಟ್ ಮೂವಿ ಒಂದು ಬೆಸ್ಟ್ ಎಕ್ಸ್ಪೀರಿಯನ್ಸ್. Thank you.
ಕಣ್ಣಲ್ಲೇ ಕಣ್ಣಿಟ್ಟು ಸುಮ್ಮನೆ ನೋಡು ಬಂಗಾರ, ಒಬ್ಬಟ್ಟು ಕೊಂಬಿಟ್ಟು ತಂದೆನು ನಿಂಗೆ ಮನ್ಸಾರ. ನೋಡಿ ನಾಚಿಕೊಳ್ಳು, ಜಗ ನೋಡಿ ದೋಚಿಕೊಳ್ಳು, ಬೊಂಬೆಯಂತ ತಪ್ಪಿಕೊಳ್ಳು, ಮುತ್ತ ಕೊಟ್ಟು ಎತ್ತಿಕೊಳ್ಳು, ಬಯಸಿದ ಬಲಭಾರ.
ಎದೆ ಗೂಡಲಿ ಜಾಸ್ತಿ ಪ್ರೀತಿ ಪಾರಿವಾಳವು, ನೀನು ಸೊಕ್ಕಲು ಮಸ್ತಿ ಕುಸ್ತಿ ಭಾರಿ ಮೇಳವು. ಎದೆ ಗೂಡಲಿ ಜಾಸ್ತಿ ಪ್ರೀತಿ ಪಾರಿವಾಳವು, ನೀನು ಸೊಕ್ಕಲು ಮಸ್ತಿ ಕುಸ್ತಿ ಭಾರಿ ಮೇಳವು. ಲಕ್ಕು ತಕ್ಕಿರಲು ಮಸ್ತು ಕಿಕ್ಕಿರಲು ತೆಕ್ಕೆ ಹೊಡೆಯುವುದು ಲೋಕ, ಕಿಚ್ಚು ಹರಿಯುವುದಿಲ್ಲ ಸಿಟ್ಟು ಕಿಡಿಲವಿಲ್ಲ ಮೈಯ ಮನಸ್ಸು ಪುಳಕ. ನಾನೊಂದು ನದಿಯು, ನೀನಂತೂ ಸೋನೆ ಮಳೆಯು, ನೀನಿಲ್ಲದೆ ನನ್ನಿಲ್ಲ ಜೈತರೆ ನೀನೇ ನನ್ನೆಲ್ಲ ತೆರೆಮರೆ ಬಾಬಾರೆ ಜೊತೆಯಾಗಿ ನಡೆಯುವ ಸೇರಿ ಜಾರಿ ಹಾರಿ. Oh yeah, oh yeah, yeah. Oh yeah, oh yeah, yeah.
ಮಧ್ಯದಲ್ಲಿ ಒಂದಷ್ಟು ಮಾತುಗಳನ್ನು ಮರ್ತಿದ್ದೆ, ಮರ್ತಿದ್ದ ಮಾತುಗಳನ್ನು ಮತ್ತೆ ಹೇಳಬೇಕು ಅಂತ ಅನ್ನಿಸ್ತು. ಹಾಗಾಗಿ ಮತ್ತೆ ವೇದಿಕೆ ಹತ್ರ ಬಂದಿದ್ದೀನಿ. ಬೇಸಿಕಲಿ ಪ್ರತಿಯೊಬ್ಬರಿಗೂ ಒಂದು ಕನಸು ಅಂತ ಇರುತ್ತೆ. ಸೊ ಆ ಕನಸನ್ನು ನನಸು ಮಾಡ್ಕೊಳ್ಳಿಕ್ಕೆ ಜೀವನ ಪೂರ್ತಿ ರನ್ನಿಂಗ್ ಓಡ್ತಾನೆ ಇರ್ತಾರೆ. ಸೊ ಆ ಗುರಿ ಮುಟ್ಟೋದು ಕೆಲವರು, ಮುಟ್ಟಕ್ಕೆ ಭಯಪಟ್ಟು ಹಿಂದಿರುಗೋರು ಕೆಲವರು, ಇನ್ನು ಕೆಲವರು ಎಲ್ಲಿ ಹೋಗ್ತಿದೆ ಅಂತ ಗೊತ್ತಿಲ್ಲದೆ ಇರೋರು ಕೆಲವರು. ಬೇಸಿಕಲಿ ಅದೇನಾದ್ರು ಆಗಲಿ, ಮೊದಲ ರನ್ ಆಗಬೇಕು ಅಂದ್ರೆ ನಾವಿಲ್ಲಿ ಇರ್ಬೇಕಲ್ವಾ? ಸೊ ನಾವಿಲ್ಲಿರ್ಲಿಕ್ಕೆ ಕಾರಣ ನಮ್ಮನ್ನ ಹೆತ್ತವರು, ನನ್ನ ಅಪ್ಪ ಅಮ್ಮ ಬಂದಿದ್ದಾರೆ. ಸೊ ಅವ್ರಿಗೆ ನಾನು ಮೊದಲನೇದಾಗಿ thanks ಹೇಳೋಕ್ಕಾಗಲ್ಲ. ಆ್ಯಕ್ಚುಲಿ ಅಪ್ಪ ಅಮ್ಮನಿಗೆ thanks ಹೇಳಿ ಮುಗಿಸ್ಲಿಕ್ಕೆ ಆಗಲ್ಲ. ಸೊ ನಾನು ಯಾವತ್ತೂ ಕೂಡ ಹೀಗೆ ಈ ಪ್ರೀತಿನ ಅದು ಹಳೆಯಕದಕ್ಕೆ ಸ್ಕೇಲೇ ಇಲ್ಲ. ಸೊ ಆದ್ರೂ ಕೂಡ ಒಂದು thanks ಹೇಳ್ತೀನಿ. Thank you very much ಅಪ್ಪ ಮತ್ತೆ ಅಮ್ಮ. Then ಬೇಡ, then ಆಮೇಲೆ ಆಯಿತು, ಇಲ್ಲಿ ಬಂದಿದ್ದೀನಿ, ಏನೋ ಒಂದು ರನ್ ಮಾಡ್ತಿದ್ದೀನಿ, ಈ ರನ್ಗೆ ಸಪೋರ್ಟ್ ಮಾಡಿದಂಥವ್ರು ಮೊದಲನೇದಾಗಿ ನಮ್ಮ producer Shivaram sir. Thank you very much sir. Then ಅವ್ರಿಗೆ ಜೊತೆಯಾಗಿ ನಿಂತ್ಕೊಂಡವರು ನಮ್ಮ ಸರ್ಜಾಪುರ ಕೃಷ್ಣಪ್ಪ ಸರ್. Then ಮತ್ತೆ ಈ ಸಿನಿಮಾ ಶುರು ಮಾಡಲಿಕ್ಕೆ ಮೊದಲ ಹೆಜ್ಜೆ ಇಟ್ಟದ್ದು ನಮ್ಮ ರಾಮಾಜಿ ಬ್ರದರ್ ಜೊತೆ. Thank you very much brother. Then ನಮ್ಮ ಮುರಳಿ ಪ್ರತಿ ಮೂಮೆಂಟಲ್ಲೂ ಕೂಡ ನನ್ನ ಜೊತೆಲಿದ್ದು ನಡೆದಂಥ ವ್ಯಕ್ತಿ ಮುರಳಿ ರಾಮ್. Thank you Murali. ಎಲ್ಲಿ ಕಾಣಿಸ್ತಿಲ್ಲ ಮುರಳಿ, ಎಲ್ಲೋದೆ? No problem, no problem. Then ಎಲ್ಲಕ್ಕಿಂತ ಹೆಚ್ಚಾಗಿ ನಮ್ಮ ಧರ್ಮನ್ ಕೀರ್ತಿರಾಜ್ ಸರ್. ಒಂದು ಹೀರೋ, ನಾನು ಆಲ್ರೆಡಿ ಒಂದಷ್ಟು ಸಿನಿಮಾ ಮಾಡಿದ್ದೀನಿ, ಆ ಹಮ್ಮು ಬಿಮ್ಮುಗಳಿಲ್ಲದೆ ಪ್ರತಿ ಮೂಮೆಂಟಲ್ಲೂ ಕೂಡ ಯಾವುದೇ ಸಮಯದಲ್ಲಾದರೂ ಕೂಡ ಜೊತೆಲಿ ನಿಂತ್ಕೊಂಡಿದ್ದಾರೆ. ಈ ಒಂದು ಅದ್ಭುತವಾದ ಸಿನಿಮಾ ಮೂಡಿ ಬರಲಿಕ್ಕೆ ಕಾರಣ ಆಗಿದ್ದಾರೆ. Thank you very much sir. Majorly last but not least, ಬಹಳ ಹತ್ತಿರದ ಕೆಲವೇ ಸಮಯಗಳ ಪರಿಚಯ ಆದರೂ ಕೂಡ ನನ್ನ ಅಣ್ಣನ ಸ್ಥಾನ ತುಂಬಿದ್ದಾರೆ ಇಲ್ಲಿ ನಮ್ಮ ಅಶ್ವತ್ಥಣ್ಣ ಬಳಗೆರೆ. ಸೊ ಇವತ್ತಿನ ಮಟ್ಟಿಗೆ ಅಂತಂದ್ರೆ ಹೇಳಬೇಕು ಅಂದ್ರೆ ನಾನು ಅವರು ನನ್ನ ಶಕ್ತಿ ಇವತ್ತಿಗೆ. ಸೊ ಅಷ್ಟೊಂದು ಒಂದು ಒಳ್ಳೆ ಪವರ್. ನಾನು ನಡೀತಿರ್ಬೇಕಾದ್ರೆ ಏನಾದ್ರು ಒತ್ತಿರ್ತೀವಿ ಭಾರ ಅಂತಂದಾಗ, ಹೆಗಲು ನೋವಾದಾಗ ಯಾರೋ ಒಬ್ರು ಸಪೋರ್ಟ್ ಕೊಟ್ರೆ ಚೆನ್ನಾಗಿರುತ್ತಲ್ಲ ಅನ್ಸುತ್ತೆ ನೋಡಿ. ಆವಾಗ ಹಬ್ಬ ಅಂತ ಒಂದು ನೆಮ್ಮದಿಯ ನಿಟ್ಟುಸಿರು ಬಿಡ್ಲಿಕ್ಕೆ ಅವರೊಂದು ಸಾಥ್ ನನಗೆ ತುಂಬಾ ಸಹಕಾರಿ ಆಯ್ತು. Thank you very sir. ಅದ್ರ ಜೊತೆಗೆ.
ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ಲಿಕ್ಕೆ ಭಾರಿ ಸಂತೋಷ ಆಯಿತು. ಯಾಕೆ ವಿಶೇಷವಾಗಿ ನಮ್ಮ ಯಂಗ್ ಡೈರೆಕ್ಟರ್ ಅವ್ರ ಮಾತುಗಳನ್ನು ಕೇಳಿದಾಗ ಈ ಸಿನಿಮಾನಲ್ಲಿ ಏನೋ ಒಂದು ಹೊಸತನ ಇದೆ, ಒಂದು ಕುತೂಹಲ ಇದೆ. ಬಹುಶಃ ಇವತ್ತು ಒಂದು ವರ್ಷದಲ್ಲಿ ಹಲವಾರು ಸಿನಿಮಾಗಳು ಬರ್ತಾ ಇದೆ. ಬಟ್ ಅಷ್ಟೆಲ್ಲ ಸಿನಿಮಾ ಬಂದರೂ ಕೂಡ ನಾವು ಈ ಒಂದು ಸಿನಿಮಾ ಮೂಲಕ ಪ್ರೇಕ್ಷಕರಿಗೆ ಒಂದು ಕುತೂಹಲಕಾರಿಯಾದ ಒಂದು ಹೊಸತನ ಇರೋ ಒಂದು ಇನಿಷಿಯೇಟಿವ್ ನಾವು ತಗೊಂಡಿದ್ದೀವಿ. ಇದರಲ್ಲಿ ಖಂಡಿತ ಪ್ರತಿಯೊಬ್ಬರು ಕೂಡ ಈ ಸಿನಿಮಾ ನೋಡಿದವರು ಸಂತೋಷ ಪಡ್ತಾರೆ ಮತ್ತು ಹರ್ಷ ಪಡ್ತಾರೆ ಅನ್ನೋ ಒಂದು ಮಾತನ್ನು ಏನು ನಮ್ಮ ಡೈರೆಕ್ಟರ್, ಯಂಗ್ ಡೈರೆಕ್ಟರ್ ಏನು ಹೇಳಿದ್ರು ಅದರಲ್ಲಿ ಭಾರಿ ನನಗಂತೂ ತುಂಬ ಖುಷಿ ಆಯಿತು. ಹಾಗೇನೆ ಈ ಒಂದು ಚಿತ್ರ ತಂಡದಲ್ಲಿ ರೈಟ್ ಫ್ರಮ್ ಪ್ರೊಡ್ಯೂಸರ್ಸ್ ಇಂದ ಹಿಡಿದು ಪ್ರತಿಯೊಬ್ಬರು ಕೂಡ ಇದ್ರ ಮೇಲೆ ತುಂಬ ನಿರೀಕ್ಷೆ ಮತ್ತು ಭರವಸೆ ಇಟ್ಕೊಂಡಿದ್ದಾರೆ. ಖಂಡಿತ ನಾನು ಇಷ್ಟು ಹೇಳೋದಿಷ್ಟೇ, ಈ ಸಿನಿಮಾನಲ್ಲಿ ಎಲ್ಲ ಕಲಾ ತಂಡ ಏನಿದೆ, ಚಿತ್ರತಂಡ, ನಮ್ಮ ಹೀರೋ ನಮ್ಮ ಈ ಧರ್ಮ ಅವರಿದ್ದಾರೆ ಅಥವಾ ಮುರಳೀರಾಮ್ ಅವರಿದ್ದಾರೆ, ಮತ್ತೆ ಬೇರೆ ಇದರಲ್ಲಿ ಯಾರ್ಯಾರು ಪಾತ್ರ ನಿರ್ವಹಿಸಿದ್ದಾರೆ, ಬಹುಶಃ ಅವರೆಲ್ಲ ನೋಡ್ತಾ ಇದ್ರೆ ಭಾರಿ ಖುಷಿ ಅನ್ನಿಸ್ತು ನನಗೆ. ಪ್ರತಿಯೊಬ್ಬರು ಕೂಡ ತುಂಬಾ ಒಂಥರ ಹೈ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದಾರೆ. ಬಹುಶಃ ನನಗೆ ಅನಿಸುತ್ತೆ ಇದರಲ್ಲಿ ಪ್ರತಿಯೊಬ್ಬರು ಕೂಡ ಅದನ್ನು ಏನ್ ಬೆಸ್ಟ್ ಕೊಡ್ಬೋದು ಅದನ್ನ ಕಂಪ್ಲೀಟ್ ಕೊಟ್ಟಿದ್ದಾರೆ ಅಂತ ನನಗಾದ್ರೂ ಅನಿಸುತ್ತೆ. ಯಾಕಂದ್ರೆ ಈಗಿನ ಕಾಲದಲ್ಲಿ ಯಾವುದೇ ಒಂದು ಸಿನಿಮಾ, ಒಂದು ಹೈ ಬಡ್ಜೆಟ್ ಸಿನಿಮಾಗಳು ಬರ್ತಾ ಇದೆ, ಲೋ ಬಡ್ಜೆಟ್ ಸಿನಿಮಾನು ಬರ್ತಾ ಇದೆ. ಬಟ್ ಇಲ್ಲಿ ಬಡ್ಜೆಟ್ ಮುಖ್ಯ ಅಲ್ಲ, but the story line very important ಇದೆ, ಮತ್ತೆ ಕಂಟೆಂಟ್ ತುಂಬಾ ಇಂಪಾರ್ಟೆಂಟ್ ಇದ್ರೆ ಖಂಡಿತ ಇವತ್ತು ಜನ ನೋಡ್ತಾರೆ, ಜನ ಮೆಚ್ಚುತ್ತಾರೆ. ಇವತ್ತು ಬಹಳ ಜನ ನಿರೀಕ್ಷೆ ಏನಿರುತ್ತೆ ಅಂತಂದ್ರೆ ನಾವು ಹೆಚ್ಚಿನ ಬಡ್ಜೆಟ್ ಹಾಕಿದ್ದೀವಿ ಅಂದಿದ ತಕ್ಷಣ ಸಕ್ಸಸ್ ಆಗುತ್ತೆ ಅನ್ನೋ ಪ್ರಶ್ನೆನೇ ಇಲ್ಲ. ಇವತ್ತು ಪ್ರತಿಯೊಬ್ಬರು ಕೂಡ ಹೈಲಿ ಚೂಸರ್ಸ್. ಯಾವುದೇ ಒಂದು ಸಿನಿಮಾ ನೋಡಿದಾಗ ಆ ಸಿನಿಮಾದಲ್ಲಿ ಪ್ರತಿಯೊಬ್ಬರ ಎಕ್ಸ್ಪೆಕ್ಟೇಷನ್ ಏನಿದೆ, ಆ ಎಕ್ಸ್ಪೆಕ್ಟೇಷನ್ ಇದ್ದಾಗ ಅವ್ರು ಸಂತೋಷ ಪಡ್ತಾರೆ. 2 ಗಂಟೆ ಇರ್ಬೋದು, 3 ಗಂಟೆ ಇರ್ಬೋದು. ಈಗ ನಾವು ಹಾಲಿವುಡ್ ಸಿನಿಮಾನಲ್ಲಿ ಬಹಳಷ್ಟು ಬಿಲಿಯನ್ ಡಾಲರ್ಸ್ ಹಾಕ್ತಾರೆ, ಅದನ್ನು ನೋಡ್ತೀವಿ. ತುಂಬ short, very very short films ಮತ್ತು ಏನು ಶಾರ್ಟ್ ಬಡ್ಜೆಟ್ ಹಾಕೋದು ಕೂಡ ನಾವು ನೋಡಿದ್ದೀವಿ. ಬಟ್ ಯಾವುದೇ ಒಂದು ಸಿನಿಮಾನಲ್ಲಿ ಇವತ್ತು ಏನಂತಂದ್ರೆ ಎಲ್ಲರೂ ಕೂಡ ಸಂತೋಷ ಪಡಬೇಕಾಗುತ್ತೆ. ಆ ಎಂಟರ್ಟೈನ್ಮೆಂಟ್ ಅಂತ ಏನಿದೆ, ಆ ಕಂಟೆಂಟ್ ಅದರಲ್ಲಿದ್ದರೆ ಖಂಡಿತ ಇದು ಪ್ರತಿಯೊಬ್ಬರು ಕೂಡ ನೋಡಲಿ ಅಂತ ಹೇಳಿ, ಮತ್ತೆ ಈ ಸಿನಿಮಾ ಇಷ್ಟೆಲ್ಲ ಒಂದು ಈ ಕಾಲದಲ್ಲಿ ನಿಜ ಹೇಳಬೇಕು ಅಂದ್ರೆ ಸಿನಿಮಾ ಮಾಡೋದು ಕೂಡ ಒಂದು ಸಾಹಸನೇ ಅಂತ ಅನ್ಸುತ್ತೆ ನನಗೆ. ಯಾಕಂದ್ರೆ ಪ್ರತಿಯೊಬ್ಬರು ಕೂಡ ಅದರಲ್ಲಿ ಟೆಕ್ನಿಷಿಯನ್ ಇಂದ ಹಿಡಿದು ಪ್ರತಿಯೊಬ್ಬರು ಕೂಡ everybody is very very important. ಇದರಲ್ಲಿ ಇಲ್ಲ the hero is very important ಅಂತ ಆಗಲಿ ಅಥವಾ ಇನ್ನೊಬ್ರು ತುಂಬಾ ಕಡಿಮೆ ಅನ್ನೋ ಪ್ರಶ್ನೆ ಏನಿಲ್ಲ. ಪ್ರತಿಯೊಬ್ಬರು ಕೂಡ ಇದರಲ್ಲಿ ಒಂದು ಚಿತ್ರದ ಒಂದು ಕಲಾ ತಂಡ ಎಲ್ಲರೂ ಕೂಡ ಸೇರ್ಕೊಂಡು ಇದು ಮಾಡಬೇಕಾಗುತ್ತೆ. ನಾನು ಆಗ್ಲಿಂದ ಏನು ಸುಮಾರು ಈಗ 1.5 ಗಂಟೆ ನಾನು ನೋಡಿದ್ದೀನಿ, ಟ್ರೈಲರ್ ನೋಡಿದ್ದೇವೆ, ಹಾಡುಗಳು ನೋಡಿದ್ದೇವೆ. ಸೊ ಬಹುಶಃ ಇದು ಪ್ರೇಕ್ಷಕರು ಇಷ್ಟಪಡೋ ಎಲ್ಲ ಅಂಶಗಳು ಕೂಡ ಈ ಒಂದು ಸಿನಿಮಾದಲ್ಲಿ ಮೂಡಿ ಬಂದಿದೆ ಅಂತ ನಾನು ಹೇಳ್ತಾ, ಇದಕ್ಕೆ ಫಸ್ಟ್ ಆಫ್ ಆಲ್ ಯಾರು ಹಣ ಹಾಕಿದ್ದಾರೆ ಅವ್ರು ಎಲ್ಲರಿಗೂ ಕೂಡ ಮತ್ತೆ ಅವರು ಬಾಕ್ಸ್ ಆಫೀಸ್ನಲ್ಲಿ ಸಕ್ಸಸ್ ಆಗಿ ಅವ್ರ ಹಣ ಅವ್ರ ಕೈನಲ್ಲಿ ಬರಲಿ ಅಂತ, ಮತ್ತೆ ಈ ಚಿತ್ರಕಲಾ ತಂಡದಲ್ಲಿ ಯಾರ್ಯಾರು ಭಾಗವಹಿಸ್ತಾರೆ ಪ್ರತಿಯೊಬ್ಬರಿಗೂ ಕೂಡ ಇದು ಒಂದು ಒಳ್ಳೆ ಹಿಟ್ ಆಗಲಿ ಅಂತ ಕೂಡ ನಾನು ಹೇಳ್ತಾ, ಮತ್ತೆ ನಮ್ಮ ಡೈರೆಕ್ಟರ್, ಯಾಕಂದ್ರೆ ಅವರು ರೈಟರು ಅಂತ ಆಗ್ಲಿಂದ ತುಂಬಾ ಚೆನ್ನಾಗಿ ಅವ್ರು ಹೇಳ್ತಾ ಇದ್ದಾರೆ, ಅವ್ರಿಗೂ ಕೂಡ ಇದೊಂದು ಬಿಗ್ ಬ್ರೇಕ್ ಸಿಗಲಿ ಅಂತ ಹೇಳಿ ಈ ಸಿನಿಮಾಗೆ ಎಲ್ಲಾ ತರದ ಒಂದು ಯಶಸ್ಸು ಸಿಗಲಿ ಅಂತ ಈ ಸಂದರ್ಭದಲ್ಲಿ ನಾನು ಹಾರೈಸ್ತೇನೆ. Wish you best of luck. Thank you.
ವೇದಿಕೆಯಲ್ಲಿ ಅಶ್ವಥ್ ಬೆಳಗೆರೆ ಅವರು ಕೂಡ ಜೊತೆಯಾಗಬೇಕು ಅಂತ ವಿನಂತಿಸ್ಕೊತಾ ಇದ್ದೀನಿ. ಶ್ರೀ ಹೊಯ್ಸಳ ದೇವರಾಜ್ ಅವರು ಜೊತೆಯಾಗಬೇಕು ಅಂತ ವಿನಂತಿಸ್ಕೊತಾ ಇದ್ದೀನಿ. ಮುನಿಯಪ್ಪ ಸರ್ ನಮ್ಮ ಜೊತೆಗೆ ಇದ್ದಾರೆ ವೇದಿಕೆಯಲ್ಲಿ. ಹಾಗೂ ಶ್ರೀದೇವಿ ಮಂಜುನಾಥ್ ಅವರು ದಯವಿಟ್ಟು ವೇದಿಕೆಯಲ್ಲಿ ಜೊತೆಯಾಗಬೇಕು ಅಂತ ವಿನಂತಿಸ್ಕೊತಾ ಇದ್ದೀನಿ. ಶ್ರೀ ರಾಮಾಂಜಿ ವೈ ಅವರು ದಯವಿಟ್ಟು ವೇದಿಕೆ ಮೇಲೆ ಜೊತೆಯಾಗಬೇಕು ಅಂತ ವಿನಂತಿಸ್ಕೊತಾ ಇದ್ದೀನಿ. ಶ್ರೀ ಮಂಜುನಾಥ್ ಸ್ವಾಮಿ ಅವರು ದಯವಿಟ್ಟು ವೇದಿಕೆಗೆ ಆಗಮಿಸಬೇಕು. ಶ್ರೀ SV Ravikumar ಅವರು ದಯವಿಟ್ಟು ವೇದಿಕೆಗೆ ಆಗಮಿಸಬೇಕು. ಶ್ರೀ ತಿರುಮಲಹಟ್ಟಿ ದೇವರಾಜ್ ಅವರು ದಯಮಾಡಿ ವೇದಿಕೆಯನ್ನು ಅಲಂಕರಿಸಬೇಕು ಅಂತ ವಿನಂತಿಸ್ಕೊತಾ ಇದ್ದೀನಿ. ಶ್ರೀ ಚಲಪತಿ ಗೌಡರ್ ಅವರು ದಯವಿಟ್ಟು ವೇದಿಕೆಗೆ ಬರಬೇಕು ಅಂತ ರಿಕ್ವೆಸ್ಟ್. ಶ್ರೀ CA Ravi ಅವರು ದಯಮಾಡಿ ವೇದಿಕೆಗೆ ಬರಬೇಕು ಅಂತ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ. ಚಿತ್ರದ ನಿರ್ಮಾಪಕರು ಶ್ರೀ ಶಿವರಾಮ್ ಅವರು ವೇದಿಕೆಯನ್ನು ಅಲಂಕರಿಸಿರುವಂತಹ ಈ ಪ್ರೀತಿಯ ಗಣ್ಯರಿಗೆ ಪ್ರೀತಿಯ ಧನ್ಯವಾದಗಳನ್ನ ಸನ್ಮಾನದ ಮೂಲಕ ನೀಡಬೇಕು, ತಲುಪಿಸಬೇಕು ಅಂತ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ. ವೇದಿಕೆಗೆ ಬರಮಾಡ್ಕೊಳ್ಳೋಣ ಜಾಸ್ತಿ ಪ್ರೀತಿ ಚಿತ್ರದ ನಿರ್ಮಾಪಕರಾದಂತಹ ಶ್ರೀ ಶಿವರಾಮ್ ಕೊಡತಿ ಅವರು ಹಾಗೂ ನಿರ್ದೇಶಕರಾಗಿರುವಂತಹ ಶ್ರೀ ಅರುಣ್ ಮಾನವ್ ಅವರು. ಚಿತ್ರದಲ್ಲಿ ಹಲವಾರು ಸಾಧನೆಗಳನ್ನ ನಮ್ಮ ನಿರ್ಮಾಪಕರ ವಿಚಾರದಿಂದಲೇ ಶುರು ಮಾಡೋದಾದ್ರೆ ಅವರ ಕ್ಷೇತ್ರದಲ್ಲಿ ಸಮಯಕ್ಕಿಂತ ದೊಡ್ಡ ಗಿಫ್ಟ್ ಇನ್ನೊಬ್ರಿಗೆ ನಾವು ಕೊಡೋದಕ್ಕೆ ಸಾಧ್ಯನೇ ಇಲ್ಲ. ಯಾವುದಕ್ಕಾದ್ರೂ ಬೆಲೆ ಕಟ್ಟೋದಕ್ಕೆ ಸಾಧ್ಯ, ಆದ್ರೆ ಸಮಯಕ್ಕೆ ಹೆಂಗ್ ಬೆಲೆ ಕಟ್ಟೋಣ? ಒಂದ್ಸಲ ಹೋದ್ರೆ ಮತ್ತೊಂದ್ಸಲ ಸಿಗೋದಿಲ್ಲ ಅಲ್ವಾ? ಈ ವೇದಿಕೆಯಲ್ಲಿ ಕೂತಿರೋ ತಮ್ಮೆಲ್ಲರಿಗೂ ತುಂಬಾ thank you ಹೇಳೋದಕ್ಕೆ ಕಾರಣ ನೀವು ಸಮಯ ಕೊಟ್ಟಿದ್ದೀರಿ ಇವತ್ತಿನ ಈ ಕಾರ್ಯಕ್ರಮಕ್ಕೆ, ಈ ತಂಡಕ್ಕೆ ಶುಭವಾಗ್ಲಿ ಅಂತ ಬೆಂಬಲ ಕೊಟ್ಟಿದ್ದೀರಿ. ಸೊ ಮತ್ತೊಮ್ಮೆ ಎಲ್ರಿಗೂ ಧನ್ಯವಾದಗಳನ್ನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ.
ಬನ್ನಿ ಬನ್ನಿ, ಇಲ್ಲಿ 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 ಬನ್ನಿ. ಇಲ್ಲಿ ಮಾತಾಡಲೇಬೇಕು, ಮಾತಾಡ್ಬಿಟ್ಟು.
ಸರ್, ನೀವು ಬನ್ನಿ ಸರ್, ನೀವು ಹೊರಗಡೆ ಇದ್ದೀರಾ, ಫ್ರೇಮಿಂದ ಹೊರಗಡೆ ನಿಂತ್ಕೊಳ್ಳಿ ಸರ್, ಒಂದು ನಿಂತ್ಕೊಳ್ಳಿ.
ಕರ್ಸಿ ಕರ್ಸಿ ಕರ್ಸಿ. ಮಹೇಶ್.
ಈ ಕಡೆ.
ಬನ್ನಿ.
ಡೈರೆಕ್ಟರ್ ಸರ್ ಹೊರಗಡೆ ನಿಂತು, ಡೈರೆಕ್ಟರ್ ಸರ್ ಬನ್ನಿ ಸರ್, ನೀವು ಹೊರಗಡೆ ನಿಂತ್ರೆ ಪ್ರತಿ ಸ್ಟಿಲ್ಲಲ್ಲಿ ಹೊರಗಡೆ ಇದ್ದೀರಾ ಸರ್.
ಬಂದೆ ಬಂದೆ ಬಂದೆ. ನಾನು ಕಂಪ್ಲೀಟ್ ಒಳಗಡೆ ಇದ್ದೀನಿ ಸರ್, ಇಲ್ಲಿ ಹೊರಗಡೆ ಇದ್ರೆ ತೊಂದರೆ ಇಲ್ಲ.
ನನ್ನ ಸ್ಟಿಲ್ ಫ್ರೇಮ್ ಸರ್.
ಖಂಡಿತ ಖಂಡಿತ.
ಬೀಳಲ್ಲ. ಸರ್, ಅವರು ಓವರ್ಲ್ಯಾಪ್.
ಹಾಂ ಸರ್.
Ready ready ready.
ಖಂಡಿತ ಖಂಡಿತ.
ಸರ್, ನೀವು ಈ ಕಡೆ ಬನ್ನಿ, ಅವ್ರ ಮಧ್ಯಕ್ಕೆ ಇಟ್ಕೊಳ್ಳೋಣ. ಸನ್ಮಾನ ಆಗ್ತಾ ಇರುವಾಗ ಅವ್ರ ಮಧ್ಯೆ.
ಅಲ್ಲಿ ಇಟ್ಕೊಳ್ಳಿ, ಅಲ್ಲಿ ಇಟ್ಕೊಳ್ಳಿ.
Ready ready.
ರಮಾನಂದ್ ಸರ್ ದಯಮಾಡಿ ಕುತ್ಕೋಬೇಕು. ಖಂಡಿತ.
ಇಲ್ಲಿ ನಮ್ಮ ಬ್ಯಾಂಕ್ ಜನಾರ್ದನ್ ಅವರು ಬರೋದಕ್ಕಾಗಿಲ್ಲ, ಆದ್ರೆ ಅವ್ರು ಮಾತಾಡಿದ್ರು, ಒಂದು ಮಾತಾಡ್ಬಿಡು ರಮಾನಂದ್ ಅಂತೇಳಿ. ಆ ಮಾತನ್ನ ಇಲ್ಲಿ ಹೇಳ್ಬಿಡ್ಬೇಕು ನಾನು. ಭವ್ಯ ಕನ್ನಡ, ದಿವ್ಯ ಕನ್ನಡ, ಭವ್ಯ ದಿವ್ಯ ರಮ್ಯವಿದು ನಮ್ಮ ಕನ್ನಡ. ಹೆಸರು ಕನ್ನಡ, ಉಸಿರು ಕನ್ನಡ, ಹಚ್ಚ ಹಸಿರು ಜಗಕ್ಕೆ ಹೆಸರು ನಮ್ಮ ಕನ್ನಡ. ಸರ್ವಜ್ಞ ಕನ್ನಡ, ಬಸವಣ್ಣ ಕನ್ನಡ, ನಮ್ಮಣ್ಣ ಕನ್ನಡ, ಅಲ್ಲಮಾದಿ ಶಿವಶರಣರ ನಾಡು ಕನ್ನಡ. ಕನ್ನಡ ಕನ್ನಡ ಕನ್ನಡ, ಪರಭಾಷಾ ಸೋದರರೇ ಬನ್ನಿ ನಮ್ಮ ಸಂಗಡ, ಬೆಳೆಸುಳಿಸಲು ಕಸ್ತೂರಿ ಕನ್ನಡ. ಜೊತೆಯಲ್ಲಿ ಇಲ್ಲಿ ನಾವು ಇರುವಂತದ್ದು ಅಂಬರೀಷ್ ಆಡಿಟೋರಿಯಂ, ಡಾಕ್ಟರ್ ರಾಜ್ಕುಮಾರ್ ರಂಗಮಂದಿರ. ಬರೆದಂತೆ ಬೆಳೆಸುವ ಭಾಷೆ, ಸಿರಿವಂತ ಬರಹದ ಭಾಷೆ ಕನ್ನಡ, ನಮ್ಮ ಭವ್ಯವಾದ ಕನ್ನಡ. ದ್ರಾವಿಡ ದೊಡಲಲ್ಲಿ ಅಣುವಾಗಿ ಕಣವಾಗಿ ನಳನಳಿಸಿ ಉದಯಿಸಿದ ಚೆಲುವಿನ ಕನ್ನಡ. ಚಿಂತಕ ಕುವೆಂಪು, ನಾದಲೋಕದ ಬೇಂದ್ರೆ, ಗಟ್ಟಿಗ ಗುಂಡಪ್ಪ, ಗೋವಿಂದಪ್ಪ, ರಾಜರತ್ನರು ಹುಟ್ಟಿ ಹಾಕಿದ ಕನ್ನಡವಪ್ಪ, ಜಗದಲ್ಲಿ ತಾನು ಗಟ್ಟಿಯಾಗಿ ನಿಂತಿದೆಯಪ್ಪ. ಬ್ಯಾಂಕ್ ಜನಾರ್ದನ್ ಏನ್ ಹೇಳಿದ್ರು ಅಂತ ಹೇಳಿದ್ರೆ, ಇಂದಿನ ಕಾಲದ ಸಿನಿಮಾಗಳಲ್ಲಿ ಸಬ್ಜೆಕ್ಟ್ ಇರ್ತಿತ್ತು, ಬಡ್ಜೆಟ್ ಇರ್ತಿರ್ಲಿಲ್ಲ. ಈಗಿನ ಸಿನಿಮಾಗಳಲ್ಲಿ ಬಡ್ಜೆಟ್ ಇದೆ, ಸಬ್ಜೆಕ್ಟ್ ಇರಲ್ಲ ನೋಡಿ. ಎಸ್. ಆಮೇಲೆ ಇನ್ನೊಂದು, ನನ್ನ ಸಭೆ ಸಮಾರಂಭಗಳಿಗೆ ಹೋದಾಗ ನಿರೂಪಕರಿಗೆ ಒಂದು ಮಾತು ಹೇಳ್ತೀನಿ, ದಯವಿಟ್ಟು ಯಾರು ಚಪ್ಪಾಳೆ ಹೊಡಿಬೇಡಿ, ಚಪ್ಪಾಳೆ ತಟ್ಟಿ ಚಪ್ಪಾಳೆ ತಟ್ಟಿ ಅಂತ ಹೇಳ್ತಾರೆ. ಯಾಕೆ ಚಪ್ಪಾಳೆ ತಟ್ಟಬೇಕು ನಾವು? ಚಪ್ಪಾಳೆ ತಟ್ಟ ಕನ್ನಡಿಗರು ಖಂಡಿತವಾಗ್ಲೂ ಆಗಬಾರ್ದು. ಇದನ್ನ ನಾನೆಲ್ಲ ಹೇಳಿದ್ದು ರಾಜ್ಕುಮಾರ್ ಅವ್ರ ಪಕ್ಕದಲ್ಲಿ ಕಲಾಕೇಸರಿ ಉದಯ್ ಕುಮಾರ್ ಅವರು ಕೂತಿದ್ದಾಗ ಅವ್ರು ಹೇಳಿದ್ರು, ಕನ್ನಡಿಗರು ಚೆನ್ನಾಗಿದ್ರೆ ನೀವು ಚಪ್ಪಾಳೆ ತಟ್ತೀರಿ, ಬಲವಂತವಾಗಿ ಯಾಕೆ ಕೊಡ್ಸು? ಯಾರೋ ಬರ್ತಾರೆ ಕೂತ್ಕೋತಾರೆ, ದುಡ್ಡು ಕೊಟ್ಟು ಡಾಕ್ಟ್ರೇಟ್ ತಗೊಂಡಿರ್ತಾರೆ, ಬಂದು ಕೂತ್ಕೋತಾರೆ, ಅವ್ನು ಚಪ್ಪಾಳೆ ತಟ್ಟಿ ಅಂದ್ರೆ ಅಲ್ವಮ್ಮ? ನಮ್ಮ ಅರುಣ್ ಮಾನವರು ನಿಜವಾಗ್ಲು ಇಲ್ಲಿ ಒಂದು ವಿಶೇಷವಾದ ಒಂದು ಡೈಲಾಗ್ ಇದೆ ಇದ್ರದ್ದು ನೋಡಿ, ಡೈಲಾಗ್ ಅನ್ನ ಬಹಳ ಮೆಚ್ಚುತ್ತೀರಿ. ನಮಗೆ ಇವ್ರ ತಂದೆಯವರು ಇದ್ದಾರಲ್ಲ, ನಮ್ಮ ಧರ್ಮಕೀರ್ತಿರಾಜ್ ಅವರ ತಂದೆಯವರು ನನಗೆ ಬಹಳ ಆತ್ಮೀಯರು. ಯಾಕೆಂದ್ರೆ ನಾವು ಕೆಲವು ಸಿನಿಮಾಗಳಲ್ಲಿ ಒಟ್ಟಿಗೆ ಅಭಿನಯಿಸಿದ್ವಿ. ಇವರ ಅಭಿನಯ ನೋಡ್ತಾ ಇದ್ರೆ ನಮಗೇನೋ ಒಂಥರ ಹೊಸ ಪೀಳಿಗೆಗೆ ನಾಂದಿ. ಇವರ ಹೆಜ್ಜೆ, ಇವರ ಕುಣಿತ, ಇವರ ನೋಟ, ಇಲ್ಲಿಯ ಹುಡುಗಾಟ ಯಾಡಲ್ಲಿ ನೋಡಿದಾಗ ಬಹಳ ಎಲ್ರಿಗೂ ಹೃದಯ ತುಂಬಿ ಬರುತ್ತೆ. ಅಷ್ಟು ಅದ್ಭುತವಾಗಿ ನಟನೆಯನ್ನು ಮಾಡ್ತಾರೆ. ಇದು ಒಂದು. ಎರಡನೆಯದು ಏನಾಗಿದೆ, ಇಲ್ಲಿ ಒಂದು ಡೈಲಾಗ್ ಇದೆ, ಇವ್ರು ಬರ್ದಿಯಾರ ಒಂದು ಡೈಲಾಗು ಏನಂತಂದ್ರೆ, ಎಲ್ಲಾ ಸಿನಿಮಾಗಳಲ್ಲೂ ಥ್ರೂ ಔಟ್ ಇಂಡಿಯನ್ ಸಿನಿಮಾಗಳಲ್ಲಿ ಯಾರನ್ನಾದ್ರೂ ಒಬ್ಬರನ್ನ ಬಿಡುಗಡೆ ಮಾಡ್ಬೇಕಾದ್ರೆ ಬೇಲ್ ತಗೊಂಬಂದಿದ್ದೀವಿ ಬಿಟ್ಬಿಡಿ ಅಂತಾರೆ, ಹೌದಾ? ಆದ್ರೆ ಈ ಜಾಸ್ತಿ ಪ್ರೀತಿಯಲ್ಲಿ ಏನ್ ಹೇಳಿದ್ದಾರೆ ಅಂತ ಹೇಳಿದ್ರೆ, ನಾನೇ ಬರ್ತೀನಿ, ನಾನೇ ಬಂದ್ಬಿಟ್ಟು ಸರ್ ಬಂದ್ಬಿಟ್ಟು ನೋಡಿ ಇದು ಏನಿದು ಬೇಲ ಅಂತ ಹೇಳ್ತಾರೆ. ಇವ್ರು ಯಾರು ಗೊತ್ತಾ? ಇವರು ಅಂತೀನಿ, ಯಾರು ಅಂತಾರೆ? ವಕೀಲರು.
ಏನ್ ವಕೀಲರ ಅಂತಾರೆ, ಏನ್ ವಕೀಲರ ಅಂತೇಳಿ ರಾಗ ಹೇಳ್ತಾ ಇದ್ರೆ, ವಕೀಲರು ಅಂದ್ರೆ ಏನ್ ಅನ್ಕೊಂಡಿದ್ದೀರಿ? ವಾ ಅಂದ್ರೆ ವಂಚಕರು, ಕೀ ಅಂದ್ರೆ ಕೀಚಕರು, ಲಾ ಅಂದ್ರೆ ಲಂಚಕೋರರು, ಇವೆರಡನ್ನು ರುಜುವಾತು ಮಾಡೋದು ವಕೀಲರು. ಆ ಸಂಭಾಷಣೆ ಈ ಚಿತ್ರದಲ್ಲಿದೆ. ನನ್ ಕೇಲೆ ಮಾಡಿಸಿದ್ದಾರೆ ಈ ಸಂಭಾಷಣೆಯನ್ನು. ಸಂಭಾಷಣೆ ಚೆನ್ನಾಗಿದೆ. ಅದಕ್ಕೆ ಬ್ಯಾಂಕ್ ಜನಾರ್ದನ್ ಅವರು ಬರಕ್ಕಾಗದೇ ಇರೋದ್ರಿಂದ ಅನಾರೋಗ್ಯದ ಸಲುವಾಗಿ ಸ್ವಲ್ಪ ಮನೆಯಲ್ಲೇ ಜಾಸ್ತಿ ಮೆಟ್ಲಿಗೆ ಹತ್ತೋದಕ್ಕಾಗಲ್ಲ. ಅದಕ್ಕೆ ಇಲ್ಲಿ ಬಂದಿರತಕ್ಕಂಥ ಪ್ರೇಕ್ಷಕ ಪ್ರಭುಗಳಿಗೆ, ಕನ್ನಡ ಚಿತ್ರ ಪ್ರೇಮಿಗಳಿಗೆ ಅವರ ಹೃದಯಾಂತರಾಳದ ಅಭಿನಂದನೆ ಅಭಿವಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ತಪ್ಪಿದ್ದರೆ ಕ್ಷಮಿಸಿ, ನಮ್ಮ ಹೆಸರನ್ನು ಉಳಿಸಿ. ನಮಸ್ಕಾರ.
Thank you sir. ಒಂದು ಅದ್ಭುತವಾದ ಪಾತ್ರದಲ್ಲಿ ಜಾಸ್ತಿ ಪ್ರೀತಿ ಸಿನಿಮಾದಲ್ಲಿ ರಮಾನಂದ್ ಸರ್ ಅವರು ಕಾಣಿಸ್ಕೊಂಡಿದ್ದಾರೆ. ಸೊ ಮತ್ತೊಮ್ಮೆ ಧನ್ಯವಾದಗಳನ್ನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. Thank you. ನಿಮ್ಮ ಶುಭಾಶಯದ ನುಡಿ ಪ್ಲೀಸ್.
ನೆರೆದಿರ್ತಕ್ಕಂಥ ನಿರ್ದೇಶಕರಾಗಿರ್ತಕ್ಕಂಥ ಅರುಣ್ ಮಾನವ್ರವ್ರಿಗೂ ನನಗೆ ಸಿನಿಮಾ ಮಾಡಬೇಕನ್ನೋ ಒಂದು ಪ್ರೇರೇಪಣೆ ಹುಟ್ಟಿದ್ದೆ. ನೀವು ಊರಲ್ಲಿ ಮಾಡ್ತಿರ್ತಕ್ಕಂಥ ಒಂದು ಸಣ್ಣದು ದೂರದರ್ಶನಕ್ಕೆ ಒಂದು ಸಣ್ಣದೊಂದು ಸಂಕ್ರಾಂತಿ ವಿಶೇಷ ಗೀತೆಗಳನ್ನು ಒಂದು ಇದಕ್ಕೆ ಸಂಕ್ರಾಂತಿ ಅನ್ನೋ ಸಾಂಗ್ ಮಾಡ್ತಿದ್ದೆ. ಅದನ್ನು ನೋಡಿ ನಾನು ಪ್ರೇರೇಪಣೆ ಆದೆ ಅಣ್ಣ. ಇವತ್ತು ನಾನು ಒಂದು ಚಿತ್ರ ಮಾಡಿದ್ದೀನಿ, ದಯವಿಟ್ಟು ಬಂದು ನೀವು ಆಶೀರ್ವಾದ ಮಾಡಬೇಕು ಅಂತ ಹೇಳಿದ್ರು. ಅದೇ ರೀತಿಯಾಗಿ ನಿಮ್ಮೆಲ್ಲರ ಆಶೀರ್ವಾದ ಹಾಗೂ ಇಲ್ಲಿರ್ತಕ್ಕಂಥ ಹಿರಿಯರ ಆಶೀರ್ವಾದ ಅರುಣ್ ಮಾನವರು ಮತ್ತು ಟೀಮ್ಗೆ ಇರಲಿ. ಇದಕ್ಕೆ ಸಪೋರ್ಟ್ ಮಾಡಿರ್ತಕ್ಕಂಥ ನಮ್ಮ ನಿರ್ಮಾಪಕರಿಗೂ ನನ್ನ ಧನ್ಯವಾದಗಳು. ಇದು ಒಳ್ಳೆಯ ಸಿನಿಮಾ ಆಗಿ ಮೂಡಿ ಬರಲಿ ಅಂತ ನಾನು ಆಶೀರ್ವಾದಿಸುತ್ತಾ ನಿಮ್ಮೆಲ್ಲರ ಸಹಕಾರವನ್ನು ಕೋರಿ ದಯವಿಟ್ಟು ಈ ಚಿತ್ರವನ್ನು ಗೆಲ್ಲಿಸಿ ಇಂಥ ಅದ್ಭುತವಾದ ಒಂದು ಕಲಾವಿದರು, ನಿರ್ದೇಶಕರು ಬರಬೇಕು. ದಯವಿಟ್ಟು ಅವ್ರನ್ನ ಎನ್ಕರೇಜ್ ಮಾಡಬೇಕಾಗಿ ದಯವಿಟ್ಟು ಇವ್ರನ್ನ ಆಶೀರ್ವದಿಸಿ ಅಂತ ಕೇಳ್ಕೊತಾ ನಾನು ಮಾತನ್ನು ಮುಗಿಸ್ತಿದ್ದೀನಿ.
ಓ, ಮೂಗಿನಲ್ಲಿ ಶಹನಾಯಿ ನುಡಿಸ್ತಾ ಗಿನ್ನಿಸ್ ರೆಕಾರ್ಡ್ ಅನ್ನ, ಆ ದಾಖಲೆಯನ್ನ ಮಾಡಿದಂತ ಪ್ರೇಮ್ ಅವರು ನಮ್ಮ ಜೊತೆಗಿದ್ದಾರೆ. ತಗೊಳ್ಳಿ ಸರ್ ಮೈಕು, ಆ ಒಂದು ಚಿಕ್ಕ ಝಲಕ್ ನಮಗೂ ಕೊಡಿ.
ಓಕೆ, ಎಲ್ಲರೂ ಕಾಂತಾರ ಸಿನಿಮಾ ನೋಡಿರ್ತೀರಲ್ವಾ? ಆ ಸಿನಿಮಾದ ಒಂದು ತುಣುಕು ಲೈನ್ ಅನ್ನ ಸರ್, ಕೀರ್ತಿರಾಜ್ ಸರ್, ನೀವು ಕೇಳಿಸ್ಕೋಬೇಕು.
Thank you. ನಮ್ಮ ರಾಕಿಂಗ್ ಸ್ಟಾರ್ ಯಶ್ ಅವ್ರು ಬಂದು ಜಾಸ್ತಿ ಪ್ರೀತಿ ಬಗ್ಗೆ ಏನಾದ್ರು ಹೇಳಿದ್ರೆ?
ಜೀವನದಲ್ಲಿ ಭಯ ಇರಬೇಕು, ಅದು ಗುಂಡಿಗೆಯಲ್ಲಿರ್ಬೇಕು. ಜಾಸ್ತಿ ಪ್ರೀತಿ ಜಾಸ್ತಿಯಾಗಿ ರೆಕಾರ್ಡ್ ಬ್ರೇಕ್ ಮಾಡಬೇಕು. ಕೀರ್ತಿರಾಜ್ ಸರ್, ನಿಮ್ಗೆ ಯಶಸ್ ಬರ್ಲಿ ಅಂತ ಹೇಳ್ತಾ thank you, thank you so much. ಇನ್ನ ಎಲ್ಲ ನನ್ನ ಫ್ಯಾನ್ಸ್ಗೆ thank you.
Thank you sir. ನಮ್ಮ ಸಿದ್ದರಾಮಯ್ಯ ಸರ್ ಅವ್ರು ಬರ್ತಾ ಇದಾರೆ. ಟೈಮ್ ಸಾಲಲ್ಲ ಅಂತ ಇದಾರೆ, ಬಟ್ ನನ್ಗಿನ್ನ 1 ಅವರ್ ಕೊಟ್ಟರು ಮಾಡ್ತೀನಿ. ನಮ್ಮ ಸಿದ್ದರಾಮಯ್ಯ ಸರ್ ಅವ್ರು ಬರ್ತಾ ಇದಾರೆ, ಸರ್ ಬರ್ಬೇಕು.
ಈ ಆಕ್ಚುಲಿ ಇವತ್ತು ಜಾಸ್ತಿ ಪ್ರೀತಿ ಆ ಆಡಿಯೋ ಲಾಂಚ್ಗೆ ನನ್ನ ಕರ್ಕ ಬಂದ್ಬಿಟ್ಟವ್ರಿ.
ಸರ್ ಪಾರ್ಟಿ ಗೀಟಿ ಏನಿಲ್ವಾ ಅಂತ ಕೇಳ್ತಾ ಇದಾರೆ ಇಲ್ಲಿರೋ ಪ್ರೇಕ್ಷಕರು.
ಏ ಇಂದಿರಾ ಕ್ಯಾಂಟೀನ್ ನಿಂದ ಕೇಸರಿ ಬಾತು, ವಾಂಗಿ ಬಾತು ಫ್ರೀಯಾಗಿ ಎಲ್ರೂ ಬಂದಿರೋರ್ಗೆ ಫ್ರೀಯಾಗಿ ಹಾಕ್ಸ್ಬಿಡ್ರಪ್ಪ. ಏ ನಿಮಗೂ ಫ್ರೀ, ಅವ್ರಿಗೂ ಫ್ರೀ, ಇಲ್ಲಿ ಬಂದಿರ್ತಕ್ಕಂಥ ಎಲ್ರಿಗೂ ಫ್ರೀ ಕಣಪ್ಪ.
ಸರ್ ನಿಮಗೆ?
ಏ ಕೊಡಿಸ್ತಾ ಇರೋನೇ ನಾನ್ ಕಣಪ್ಪ, ನನಗೂ ಫ್ರೀ.
Thank you,
ಏ ಹೊಡಿರಿ ಕಪಾಲಿಗೆ ಅವ್ರಿಗೆ.
thank you. ಅಲ್ಲಿಂದ ನಮ್ಮ ಮುಖ್ಯಮಂತ್ರಿ ಚಂದ್ರು ಅವರು ಬರ್ತಾ ಇದ್ದಾರೆ, ಅವರೊಂದೆರಡು ಮಾತು ಮಾತಾಡ್ತಾರಂತೆ ದಯವಿಟ್ಟು. ಆಮೇಲೆ ಧೀರೇಂದ್ರ ಗೋಪಾಲ್ ಸರ್ ಅವರು ಬರ್ತಾ ಇದ್ದಾರೆ.
ನಮಸ್ಕಾರ ಶಿವ, ನಾನು ನಿಮ್ಮ ಧೀರೇಂದ್ರ ಗೋಪಾಲು.
ಅಣ್ಣ ಜಲ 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 ಜಗ್ ಡೋರ್ ಟು ಡೋರ್ ಡೆಲಿವರಿ ಅಂದ್ರೆ ಏನು ಅಂತ ಕೇಳ್ಬೇಕಂತಣ್ಣ.
ಡೋರ್ ಟು ಡೋರ್ ಡೆಲಿವರಿ ಅಂದ್ರೆ ಏನ್ಲ? ಬಾಣ್ಣ ಮುಖ್ಯಮಂತ್ರಿ ಚಂದ್ರು, ಹೇಳಣ್ಣ ಸ್ವಲ್ಪ ಡೋರ್ ಟು ಡೋರ್ ಡೆಲಿವರಿ ಅಂದ್ರೆ. ಅಯ್ಯೋ, ಡೋರ್ ಟು ಡೋರ್ ಡೆಲಿವರಿ ಅಂದ್ರೆ ಏನ್ ಗೊತ್ತಾ? ಮೆಜೆಸ್ಟಿಕ್ ಅಲ್ಲಿರೋ ಎಲ್ಲ ಗರ್ಭಿಣಿ ಹೆಂಗಸರು ಹಾಸ್ಪಿಟಲ್ಗೆ ಹೋಗ್ಬಿಟ್ಟು ಅಲ್ಲೇ ಡೆಲಿವರಿ ಆಗ್ಬಿಟ್ರೆ ಅದೇ ಕಣಪ್ಪ ಡೋರ್ ಟು ಡೋರ್ ಡೆಲಿವರಿ ಅಂದ್ರೆ ಅಲ್ವಾ? ಸರಿಯಾಗಿ ಹೇಳಪ್ಪ Shiva, door to door delivery ಅಂದ್ರೆ ಅದಲ್ಲ, ನಾವು ಮಾಡಿದ್ದು ತಮಾಷೆಗಾಗಿ ಅಷ್ಟೇ. ಶಿವನೇ ಶಂಭೋಲಿಂಗ.
ನಮ್ಮ ವರ್ತೂರ್ ಸಂತೋಷ್ ಅವರು ಬಿಗ್ ಬಾಸ್ ತುಂಬಾ ಫೇಮಸ್ ಅಲ್ವಾ?
ಎಲ್ರಿಗೂ ನಮಸ್ಕಾರ. ಏನ್ರಪ್ಪ ಲಾಸ್ಟ್ ಆಗಿರೋ ಚಪ್ಪಾಳೆ ಹೊಡಿಬೋದಲ್ಲಪ್ಪ? ಯಾವ ನೀನು ಪ್ರೇಮ್ ಅಂತೆ, ಮಿಮಿಕ್ರಿ ಆರ್ಟಿಸ್ಟ್ ಅಂತೆ ಅವನು. ನಿಮ್ಮ ಅಪ್ಪನ್ ದುಡ್ಡಿಕೊಂಡು ನೀನ್ ಶೋಕಿ ಮಾಡ್ತೀಯಾ ಅಂತ ಕೇಳ್ತಾವನೆ. ಹೌದಪ್ಪ, ನಮ್ಮ ಅಪ್ಪನ್ ದುಡ್ಡಿಕೊಂಡು ನಾನು ಶೋಕಿ ಮಾಡ್ತಾ ಇದ್ದೀನಿ, ನೀನೇನ ನಮ್ಮ ಅಪ್ಪನ್ ಕುಟ್ಟಿದ್ರೆ ಬಾ ನೀನು ಶೋಕಿ ಮಾಡಿ ಅಂತ ಕರೆದ್ನೆ ಅವನ್ನ. ಏನಂತೀರಣ್ಣ?
ನನಗೆ ಎಷ್ಟು ಹೊಟ್ಟೆ ಉರಿಸ್ತೋ ಅವರು ಅಣ್ಣ, ನಾಶನವಾಗಿ ಹೋಗ್ಬಿಡ್ತಾರಣ್ಣ ಅವರು.
Thank you. ಅಲ್ಲಿಂದ ಇನ್ನೊಬ್ಬ ನಟನ ಕರ್ಕೊಂಬರೋಣ. ಅದು ನಮ್ಮ ಕೀರ್ತಿರಾಜ್ ಸರ್ ಅವ್ರಿಗೆ, ಧರ್ಮ ಕೀರ್ತಿರಾಜ್ ಸರ್ ಅವ್ರು ತುಂಬಾ ಇಷ್ಟ. ಅವ್ರು ಬೇರೆ ಯಾರು ಅಲ್ಲ, ನಮ್ಮ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಸರ್ ಅವರು. ಅವರ ಒಂದು ಇಂಡಸ್ಟ್ರಿಯಲ್ ಹಿಟ್ ಮೂವಿ ಮುಖಾಂತರ ಪರಿಚಯ ಅಂತಂದ್ರೆ ಸಂಗೊಳ್ಳಿ ರಾಯಣ್ಣ ಇಂಡಸ್ಟ್ರಿಯಲ್ ಹಿಟ್ ಆಯ್ತು. ಆ ಒಂದು ಡೈಲಾಗ್ ಅನ್ನ ಹೇಳ್ತಾ ಇದ್ದೀನಿ.
ಏ ಟ್ಯಾಕ್ರೆ, ಕನ್ನಡಿಗರ ಮಾನಾಭಿಮಾನ ನಿನ್ನಂತ ಕಚ್ಚಿ ನಾಯಿಗಂಗ್ ಗೊತ್ತೈತಿ, ಕೆಚ್ಚದೆ ಕವಿಗಳ ಬೀಡೈತಿ, ಅಂಜಿಕೆ ಮುದುರ್ದಿರೋ ನಾಡೈತಿ. ಎಲ್ರಿಗೂ ನಮಸ್ಕಾರ ಚಿನ್ನ. ಜಾಸ್ತಿ ಪ್ರೀತಿ, ಜಾಸ್ತಿಯಾಗಿ ರೆಕಾರ್ಡ್ ಬ್ರೇಕ್ ಮಾಡ್ಲಿ ಅಂತ ಹೇಳ್ತಾ ಎಲ್ಲ ನನ್ನ ಸೆಲೆಬ್ರಿಟೀಸ್ಗೆ ಒಂದೊಳ್ಳೆ ನಮಸ್ಕಾರ ಚಿನ್ನ. Thank you, thank you so much ಅಮ್ಮ. Thank you, thank you sir. ನೀವು ಬಂದಿದ್ದಕ್ಕೆ ತುಂಬಾ thanks ಆಯ್ತು.